ಕೊಡಗಿನ ಜ್ವಲಂತ ಸಮಸ್ಯೆಗಳ ಪರಿಹಾರಕ್ಕಾಗಿ ಈ ಬಾರಿಯ ಬಜೆಟ್ನಲ್ಲಿ ಪರಿಹಾರ ಸೂಚಿಸಬೇಕೆಂದು ಜಿಲ್ಲಾ ಬಿಜೆಪಿ ಆಗ್ರಹಿಸಿದೆ. ಬಜೆಟ್ನಲ್ಲಿ ಸಮಸ್ಯೆಗಳಿಗೆ ಪರಿಹಾರ ನೀಡಬೇಕೆಂದು ಆಗ್ರಹಿಸಿ 2 ದಿನಗಳ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲು ಬಿಜೆಪಿ ನಿರ್ಧರಿಸಿದ್ದು, ಸರ್ಕಾರ ಸ್ಪಂದಿಸದಿದ್ದರೆ ಕೊಡಗು ಬಂದಿಗೆ ಕರೆ ನೀಡಲು ನಿರ್ಧರಿಸಿದೆ. ಈ ಬಗ್ಗೆ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಪಕ್ಷದ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ಜಿಲ್ಲೆಯ ಜ್ವಲಂತ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನ ಸೆಳೆಯಲು ಸೋಮವಾರ ನಡೆದ ಪಕ್ಷದ ಜಿಲ್ಲಾ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಗಿದೆ ಎಂದರು. ಈಗಾಗಲೇ ಬಜೆಟ್ ಅಧಿವೇಶನ ಆರಂಭವಾಗಿರುವುದರಿಂದ ಮಾರ್ಚ್ 6ರ ಬೆಳಿಗ್ಗೆ 10 ಗಂಟೆಯಿಂದ ಮರುದಿನ ಮಧ್ಯಾಹ್ನ 2 ಗಂಟೆವರೆಗೆ ಮಡಿಕೇರಿಯ ಹಳೆಯ ಖಾಸಗಿ ಬಸ್ ನಿಲ್ದಾಣದಲ್ಲಿ ಅಹೋರಾತ್ರಿ ಧರಣಿ ನಡೆಸಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಲಾಗುವುದು. ಧರಣಿಗೂ ಸರ್ಕಾರ ಎಚ್ಚೆತ್ತುಕೊಳ್ಳದಿದ್ದರೆ ಮಾರ್ಚ್ 11ರಂದು ಸ್ವಯಂ ಪ್ರೇರಿತ ಕೊಡಗು ಬಂದ್ಗೆ ಕರೆ ನೀಡಲಾಗುವುದು. ಸಂಸದರು, ಮಾಜಿ ಸಚಿವರು, ಸ್ಥಳೀಯ ಸಂಸ್ಥೆಗಳು ಮತ್ತು ಸಹಕಾರಿ ಸಂಘಗಳ ಪ್ರತಿನಿಧಿಗಳು ಬಂದಿಗೆ ಬೆಂಬಲ ನೀಡಲಿದ್ದು, ಜಿಲ್ಲೆಯ ಹಿತದೃಷ್ಟಿಯಿಂದ ಜನತೆಯು ಬಂದಿಗೆ ಬೆಂಬಲ ನೀಡಿ ಸಹಕರಿಸಬೇಕೆಂದು ನಾಪಂಡ ರವಿ ಕಾಳಪ್ಪ ಮನವಿ ಮಾಡಿದರು. ಕೊಡಗು ವಿವಿ ಮುಚ್ಚುವ ನಿರ್ಧಾರದಿಂದ ಸರ್ಕಾರ ಹಿಂದೆ ಸರಿಯಬೇಕು. ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸಿ ಹಿಂದಿನ ಬಿಜೆಪಿ ಸರ್ಕಾರ ಪ್ರತ್ಯೇಕ ವಿವಿ ಘೋಷಣೆ ಮಾಡಿದ್ದರೂ ನಿರ್ವಹಣೆಗೆ ವಾರ್ಷಿಕವಾಗಿ 5-6 ಕೋಟಿ ಅನುದಾನ ನೀಡದಂತಹ ಪರಿಸ್ಥಿತಿಗೆ ಸರ್ಕಾರ ತಲುಪಿರುವುದು ಶೋಚನೀಯ. ಇನ್ನೊಂದೆಡೆ ಹಿಂದಿನಿಂದಲೂ ಎಸ್ಟಿ, ಎಸ್ಸಿ ಜನಾಂಗಕ್ಕೆ ಮೀಸಲಿದ್ದ ಅನುದಾನವನ್ನು ಬೇರೆ ಉದ್ದೇಶಕ್ಕೆ ಬಳಸಿಕೊಳ್ಳಲಾಗುತ್ತಿದೆ. ಈ ಪರಿಹಾರಕ್ಕೆ ಕಡಿವಾಣ ಹಾಕಬೇಕು. ಸಿ ಮತ್ತು ಡಿ ಭೂಮಿ ಸಮಸ್ಯೆಗೆ ಶಾಶ್ವತ ಪರಿಹಾರ ಸೂಚಿಸಬೇಕು ಎಂಬಿತ್ಯಾದಿ ಬೇಡಿಕೆಗಳನ್ನು ಸರ್ಕಾರದ ಮುಂದಿಡಲಾಗಿದೆ ಎಂದು ರವಿ ಕಾಳಪ್ಪ ಹೇಳಿದರು.
ಇದನ್ನು ಮಡಿಕೇರಿಯ ಹಳೆಯ ಖಾಸಗಿ ಬಸ್ ನಿಲ್ದಾಣ ಏನಿದೆ ಅಲ್ಲಿ ಮಾಡ್ತಾ ಇದ್ದೇವೆ. ಯಾಕೆಂದರೆ ಇದನ್ನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮಾಡಬೇಕಿತ್ತು. ಈಗಾಗಲೇ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ದ್ವಿತೀಯ PUC ಮಕ್ಕಳ ಒಂದು ಪರೀಕ್ಷೆ ಆಗ್ತಾ ಇರೋದ್ರಿಂದ ಅಲ್ಲೇ ಸಹ ಪಕ್ಕದಲ್ಲಿ ಸೆಂಟ್ ಮೈಕಲ್ ಶಾಲೆ ಇದೆ, ಅಲ್ಲಿಯೂ ಸಹ ಸೆಂಟ್ರ್ ಇರೋದ್ರಿಂದ ಮಕ್ಕಳಿಗೆ ತೊಂದರೆ ಆಗಬಾರದು ಅಂತ ಹೇಳೋ ಉದ್ದೇಶದಿಂದ ನಾವೇ ಅದನ್ನು ಖಾಸಗಿ ಬಸ್ ನಿಲ್ದಾಣಕ್ಕೆ ಅದನ್ನು ಶಿಫ್ಟ್ ಮಾಡಿದ್ದೇವೆ. ಹಳೆ ಖಾಸಗಿ ಬಸ್ ನಿಲ್ದಾಣ ಅಲ್ಲಿ ಮಾಡಲಿಕ್ಕೆ ಇದನ್ನು ಯೋಚನೆ ಮಾಡಿದ್ದೇವೆ. ಸಮಸ್ಯೆಗಳು, ಜಿಲ್ಲೆಯಲ್ಲಿ ಇರುವಂಥ ಗಂಭೀರ ಸಮಸ್ಯೆಗಳು ತಮಗೂ ತಿಳಿದಿದೆ. ಈಗಾಗಲೇ ಸಾಕಷ್ಟು ಪತ್ರಿಕೆಗಳಲ್ಲಿ, ಎಲ್ಲ ಮಾಧ್ಯಮಗಳಲ್ಲಿ, ಜಾಲತಾಣಗಳಲ್ಲಿ ಓಡಾಡ್ತಿದೆ. ಒಂದು ನಮ್ಮ ಜಿಲ್ಲೆಯ ಪ್ರತಿಷ್ಠೆಯಾಗಿರುವಂಥ ಕೊಡಗು ವಿಶ್ವವಿದ್ಯಾಲಯ. ಈ ಹಿಂದೆ ಕೊಡಗು ಮಂಗಳೂರು ವಿಶ್ವವಿದ್ಯಾನಿಲಯದ ಜೊತೆ ಇದ್ದು ಕೆಲಸ ಮಾಡ್ತಾಯಿದ್ರು ಸಹ, ನಮ್ಮ ಹಿಂದಿನ ಭಾಜಪ ಸರ್ಕಾರ ಇದ್ದಾಗ, ಭಾಜಪದ ಶಾಸಕರುಗಳಿದ್ದಾಗ ಕೊಡಗಿಗೆ ಅದನ್ನು ಪ್ರತ್ಯೇಕ ಒಂದು ವಿಶ್ವವಿದ್ಯಾಲಯ ತರುವಂಥ ಪ್ರಯತ್ನದಲ್ಲಿ ಸಫಲರಾಗಿದ್ದಾರೆ. ಅದಕ್ಕೆ ಕೊಡಗು ಜಿಲ್ಲೆಯ ಕೊಡಗು ವಿಶ್ವವಿದ್ಯಾಲಯಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು, ಒಂದು ಕಟ್ಟಡ ಇರ್ಬೋದು, ಜಾಗ ಇರ್ಬೋದು, ಈ ಥರ ಎಲ್ಲ ವ್ಯವಸ್ಥೆಗಳನ್ನು, ವಸತಿ ನಿಲಯ, ಹಾಸ್ಟೆಲ್ಗಳಿರ್ಬೋದು, ಎಲ್ಲವನ್ನ ಕೊಡಿಸುವಂಥ ಪ್ರಯತ್ನ ಆಗಿದೆ. ಎಲ್ಲವೂ ತಮಗೆ ಗೊತ್ತಿರುವ ಹಾಗೆ ಇದೆ.
ಇಷ್ಟು ಮಾಡಿದರೂ ಸಹ ಇವತ್ತಿನ ಸರ್ಕಾರ ಏನು ಅಂದರೆ, ಅಬ್ಬಬ್ಬ ಅಂದರೆ ಎಲ್ಲ ನಾವು ತಿಳಿದಾಗೆ ಈ ಒಂದು ವಿಶ್ವವಿದ್ಯಾಲಯ ನಡೆಸಲಿಕ್ಕೆ ವರ್ಷಕ್ಕೆ ಒಂದು 5ರಿಂದ 6 ಕೋಟಿ ಅನುದಾನ ಕೊಟ್ಟರೆ ಬಾಕಿ ಎಲ್ಲವೂ ಅದರಲ್ಲಿ ನಡೀತದೆ ಅಂತ ಹೇಳುವಂಥದ್ದು ನಮಗೆ ತಿಳಿದಿರುವಂಥ ವಿಚಾರ. ಈ ಸರ್ಕಾರಕ್ಕೆ ಇಷ್ಟು ಅನುದಾನವನ್ನು ಕೊಡಲಿಕ್ಕೂ ಆಗದ ಪರಿಸ್ಥಿತಿ ಕರ್ನಾಟಕ ರಾಜ್ಯಕ್ಕೆ ಬಂದೊದಗಿದೆ ಹೇಳುವಂಥದ್ದು ನೀನು ನಿಜವಾಗಿ ನಾಚಿಕೆಗೇಡಿನ ವಿಚಾರ. ಈ ವಿಷಯವನ್ನು ಮುಂದಿಟ್ಕೊಂಡು ಯಾವುದೇ ಕಾರಣಕ್ಕೆ ಜಿಲ್ಲೆಯಿಂದ ಈ ಒಂದು ವಿಶ್ವವಿದ್ಯಾಲಯನ ಬೇರೆ ಕಡೆಗೆ ಹೋಗ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳುವಂಥ ದೃಷ್ಟಿಯಿಂದ ಈ ಒಂದು ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಎರಡನೇ ಅತ್ಯಂತ ಗಂಭೀರ ವಿಚಾರ ಅಂತ ಹೇಳಿದರೆ, ಏನು ಸರ್ಕಾರಿ ಬಜೆಟ್ನಲ್ಲಿ ಅನುದಾನ ವಿಂಗಡಣೆ ಮಾಡುವಾಗ 22%ನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿಗೆ, ಅವರ ನಿಗಮಗಳ ಮುಖಾಂತರ ಇರ್ಬೋದು, ಬೇರೆ ಬೇರೆ ಇತರ ವಿಚಾರ ಇದರಲ್ಲಿ ಅವರ ಅಭಿವೃದ್ಧಿಗೆ ಬಳಸಬೇಕು ಅಂತ ಹೇಳುವಂಥದ್ದು ಸರ್ಕಾರದ ನಮ್ಮ ಸಂವಿಧಾನದಲ್ಲಿ ಇರುವಂಥ ವ್ಯವಸ್ಥೆ. ಆದರೆ ಕಳೆದ ಎರಡೂ ಬಜೆಟ್ನಲ್ಲಿಯೂ ಸಹ ಹಿಂದಿನ ವರ್ಷ 11,000 ಕೋಟಿ, ಕಳೆದ ವರ್ಷ 14,000 ಕೋಟಿ, ಒಟ್ಟು 25,000 ಕೋಟಿ ಅನುದಾನವನ್ನು ಅವರು ಅದನ್ನು ಬೇರೆ ಯೋಜನೆಗಳಿಗೆ ಬಳಕೆ ಮಾಡಿದ್ದಾರೆ. ಇದರ ಮುಖಾಂತರ ಕೇವಲ ಮುಖ್ಯಮಂತ್ರಿಗಳಿರ್ಬೋದು, ಇತರ ಕಾಂಗ್ರೆಸ್ನ ಪ್ರಮುಖರು ಮಾತಾಡಿದರೆ ಅಹಿಂದ, ಹಿಂದುಳಿದವರ ಪರ, ಬಡವರ ಪರ ಅಂತೇಳಿ ಬಾಯಲ್ಲಿ ಮಾತ್ರ ಹೇಳ್ತಾರೆ. ಆದರೆ ಅದನ್ನು ಅನುಷ್ಠಾನಕ್ಕೆ ತರೋದ್ರಲ್ಲಿ ಅವರು ವಿಫಲರಾಗಿದ್ದಾರೆ. ಅದರಿಂದ ಈ ಬಾರಿ ಏನು 7ನೇ ತಾರೀಕಿಗೆ ಬಜೆಟ್ ಮಂಡನೆ ಆಗ್ತದೆ ಅಂತ ಹೇಳಿದ್ರೆ ಇದೆ, ಅದರಲ್ಲಿ ಈ ಸಲ ಈ ರೀತಿ ಅನ್ಯಾಯ ಮಾಡಬಾರದು ಅಂತ ಹೇಳುವಂಥ ಒತ್ತಾಯ ಮಾಡೋದಂತೂ ಸಹ ಇದರಲ್ಲಿ ನಮ್ಮದ್ರಲ್ಲಿ ಒಂದು ಸೇರಿರುವಂಥದ್ದು. ಅವರ ಅನುದಾನವನ್ನು ಅವರಿಗೆ ಅವರ ಅಭಿವೃದ್ಧಿಗೆ ಮೀಸಲಿಡಬೇಕು, ಯಾವುದೇ ಕಾರಣಕ್ಕೆ ಇತರ ಯೋಜನೆಗಳಿಗೆ ಅದನ್ನು ಡೈವರ್ಟ್ ಮಾಡಬಾರ್ದು ಅಂತೇಳಿ ಒತ್ತಾಯ ಮಾಡಿ.
ಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡರಾದ ಉಮೇಶ್ ಸುಬ್ರಹ್ಮಣಿ, ನಾಗೇಶ್ ಕುಂದಲ್ಪಾಡಿ, ಸುವಿನ್ ಗಣಪತಿ, ಗೌತಮ್ ಹಾಗೂ ಬಿಕೆ ಅರುಣ್ ಕುಮಾರ್ ಉಪಸ್ಥಿತರಿದ್ದರು.